ಬರ್ಬೇಕು.
ಹಾಂ.
ಒಟ್ಟು ಹಸ್ತುಲ್ಲ ಅನ್ನೋದ್ಕಿಂತ ಯಾವಾಗೋ ಬಂದೋಬಸ್ತಾಗಿ ಬರ್ಬೇಕು, ಹೊಟ್ಟೆ ಒಳಗೆ ಖಾಲಿ ಇರಬಾರ್ದು.
ಹಾಂ,
ಒಂದ್ ಪಕ್ಷ ವಿಷ ಗಿಷ ಹೋದ್ರು ವಾಮಿಟ್ ಸೆಷನ್ ಬಂದ್ಬಿಡ್ತೈತಿ. ಹೊಟ್ಟೆ ಒಳಗೆ ಫುಡ್ಡೇ ಇಲ್ಲ ಅಂದ್ರೆ ವಿಷ ವಾಮಿಟ್ ಬರಲ್ಲ ಅವಾಗ. ಹೌದಾ ಇಲ್ಲ?
ಅದೇ ಅದೇ
ವಿಡಿಯೋ ಮಾಡಿ ಹೇಳದ್ನು.
ಅದನ್ನೇ ಮಾಡ್ತಾಯಿದ್ದೀನಿ.
ಯಾವಾಗ ಔಷಧಿ ಹೊಡಿಬೇಕಾದ್ರೆ ಊಟ ಮಾಡಿ ಬರ್ಬೇಕು.
ಕ್ಯಾನ್ ಕರೆಕ್ಟಾಗಿ ಇಟ್ಕೊಂಡಿರ್ಬೇಕು, ಚಾರ್ಜ್ ಹಾಕ್ಕೊಂಡು.
ಹ್ಮ್.
ಇವತ್ತು ಪುಣ್ಯಕ್ಕೆ ಮಳೆ ಇಲ್ಲಲ್ಲ, ಅದೇ ಒಂದು. ಇಲ್ಲಿ ಸಿಕ್ಕಾಪಟ್ಟೆ ಬೀಜ ಹಾಕಿದ್ದಕ್ಕೆ ಹಿಂಗೆ ಎದ್ಬಿಡತ್ತದು.
ಎಕ್ರೆಗೆ ಒಂದು 70-80 ಚೀಲ ಬೀಜ ತಗೊಂಡು
ಅಲ್ಲಿ ಹಿಡಿಯೋ ದಪ್ಪನಾಗ ಹಿಡಿಯಲ್ಲಿ.
ಅಲ್ಲಿನೂ ಐತಪ್ಪ ಗದ್ದೆ.
ಎಲ್ಲಿ ಈ ಕಡೆ ಇದ
ತಗ ನಡಿಯಪ್ಪ.
ಹೂಗಳು ಅರಳ್ತಾ ಇದ್ದಾವೆ. ಸೊ ಈಗ ಸೆಪ್ಟೆಂಬರ್ 5 ಬಂದರೆ 5 ತಿಂಗಳು ಕಂಪ್ಲೀಟ್. ಇವತ್ತು ಸ್ಪ್ರೇ ಮಾಡಿದ್ದೀವಿ ಆಗಸ್ಟ್ 29ಕ್ಕೆ. ನಾಳೆ ಒಂದು ಸ್ವಲ್ಪ ಕಳೆಗಳಿಗೆಲ್ಲ ಔಷಧಿ ಹೊಡ್ಕೊಂಬಿಟ್ಟು, ಕಳೆ ಇನ್ನೂ ಬಂದಿಲ್ಲ, ಆದರೂ ಫಸ್ಟ್ಗೆ ಎಲ್ಲ ಕ್ಲೀನ್ ಇರಬೇಕು ಮೇಯ್ನು. ಇದನ್ನೆಲ್ಲ ಕ್ಲೀನಾಗಿ ಸ್ಪ್ರೇ ಹೊಡೆದ್ರೆ ಅಟ್ಲ ಒಂದು ವಾರಕ್ಕೆಲ್ಲ ದೊಡ್ಡ ಕಳೆ ಎಲ್ಲ ಹೋಗುತ್ತೆ. ಅದಾದಮೇಲೆ ಹ್ಯಾಂಡ್ ಪಿಕ್ ಮಾಡಿಸಿ ಎಲ್ಲ ಹಳೆ ಸಣ್ಣ ಪುಟ್ಟ ಕಳೆ ಉಳಿದಿರೋದನ್ನೆಲ್ಲ ತೆಗೆಸಿ ಹಾಗೆ ಕೈ ಆಡಿಸಿ ಇನ್ನೊಂದು ಸ್ಪ್ರೇ ಕೊಡೋದು. ಅಲ್ಲಿಗೆ ಇನ್ನೊಂದು 10 to 15 days ಒಳಗೆ ನೋಡ್ಕೊತಾ ಇದ್ದು, ಅನುಕೂಲ ಆಗೋ ಮಳೆ ಸ್ವಲ್ಪ ನೋಡಿಬಿಟ್ಟು ಇನ್ನೊಂದು ಸಲ ನಾವು ಕಳೆ ತೆಗೆಸ್ಬೇಕು. ಸೊ ಇವಾಗ 2 ಬ್ಯಾರಲ್ಲು ಸ್ಪ್ರೇ ಮಾಡಾಗಿದೆ. ನೇಟಿವ್ ಮಾಡಿದ್ಮೇಲೆ ಮತ್ತೆ ಒಂದು 10 ಡೇಸಲ್ಲಿ ಮತ್ತೆ ಈ ಥರ ಸಿಮ್ಟಮ್ಸ್ಗಳು ಕಾಣ್ತದೆ. ಸೊ ಇದಕ್ಕಿವಾಗ ಗೊಬ್ಬರ ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸು, ಅದಾದಮೇಲೆ ಪೆರಿಕ್ಯುಲೇರಿಯಾಗೆ ಒಂದು ಔಷಧಿ, ಇವು ಮೂರನ್ನು ಕೂಡ ಯೂಸ್ ಮಾಡಿದ್ದೀನಿ. ಯಾಕೆಂತಂದರೆ ಇನ್ನು ಒಂದು ತಿಂಗಳಲ್ಲಿ ನಮ್ಮದು ಬೆಳವಣಿಗೆ ಎಲ್ಲ ಸ್ಟಾಪ್ ಆಗುತ್ತೆ. ಸೊ ಹಂಗಾಗಿ ಇವಾಗೇ ಒಂದು 13% ನೈಟ್ರೋಜನ್ನು, ಅದಾದಮೇಲೆ 45% ಪೊಟ್ಯಾಶು. ಗೆಡ್ಡೆನೂ ಸ್ವಲ್ಪ ಸೈಜ್ ಆಗುತ್ತೆ, ಸ್ವಲ್ಪ ಗ್ರೀನಿಶ್ ಆಗಿರುತ್ತೆ ಆ್ಯಂಡ್ ಮರಿಗಳಾಗಲಿ ಕಂದುಗಳಾಗಲಿ ಬರೋದಕ್ಕೆ ಒಂದು ಹೆಚ್ಚಿನ ಅವಕಾಶ ಮಾಡಿಕೊಡುತ್ತೆ. ಸೊ ಇದಾದಮೇಲೆ ಮತ್ತೇನಪ್ಪ ಅಂತಂದರೆ, ಇವಾಗ ನಾನು ಕೊಟ್ಟಿರೋದ್ರಿಂದ BASF ಕಂಪ್ನಿದು ಮೆರಿಬೋನ್ ಇದೆಯಲ್ಲ, ಅದು ಬಂದ್ಬಿಟ್ಟು ತುಂಬ ಪವರ್ಫುಲ್ ಇರೋದ್ರಿಂದ ಆಲ್ಮೋಸ್ಟ್ ಒಂದು 15 ಡೇಸ್ ತನಕ ಅದು ವರ್ಕ್ ಆಗುತ್ತೆ. ಸಾಕು, ಅಷ್ಟಾದರೆ ಸಾಕು ನನಗೆ. ಅದಾದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಜಸ್ಟ್ ಡೈರೆಕ್ಟ್ ಡ್ರಂಚಿಂಗ್ ಮಾಡೋ ಪ್ಲ್ಯಾನ್ ಇದೆ ನಂದು. ಸೊ ಈ ಥರ ಕ್ಲೀನಾಗೆ ಪ್ರತಿಯೊಂದು ಎಲೆಗಳು ಕೂಡ ಬುಡದ ತನಕ ಇಳಿಯಂಗೆ ನೆನೆಸ್ಬೇಕು. ಸೊ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Okay, thank you.